ಎಟ್ಟೈತಿ ನಿಮ್ ಊರ ತಿಂಡಿ?
ಹೊಲದಾಗ ಹೊಡಿತಾರ ಕುಂಟಿ,
ಹಾ.
ನೋಡಿ ನಗತಾಳ ಆಂಟಿ.
ಹಾ.
ವಯಸ್ 30-35 ಆದ್ರೂ ಇನ್ನ ಒಂದು ಬಿದ್ದಿಲ್ಲ ಬ್ಯೂಟಿ.
ಹಾ.
ನಮ್ಮ ಸಿಂಗಲ್ ಇರೋ ದೋಸ್ತ್ರಿ ಇನ್ನ ಎಷ್ಟು ದಿನ ಅಂತ ಹೊಡ್ಕೋಬೇಕ ಅವ್ರದ್ ಅವ್ರದ ಗಂಟಿ.
ಹೌದು.
ಹೆಂಗದಿರಪ್ಪ ನಮ್ಮ ಸುಲ್ಕೋಡ್ ಮಂದಿ, ಆರಾಮದಿರಣ್ಣ? ಮತ್ ನಮ್ ಸಿಂಗಲ್ ಇರೋ ದೋಸ್ತ್ರು, ಮತ್ ನಮ್ ಕುಡುಕ್ ದೋಸ್ತ್ರು ಆರಾಮದಿರಿ? ಎಲ್ಲ ನನ್ನ ಅಕ್ಕಂಗಿರ ಆರಾಮದಿರಿ ಅಕ್ಕರ?
ಏ ಅಪ್ಪ, ಇದು ಯಾವೂರ?
ಇದು ಬಿಜಾಪುರ್ ಜಿಲ್ಲೆ, ಕೋಲಾರ ತಾಲೂಕ, ಗಂಡ ಮೆಟ್ಟಿದ ಭೂಮಿ, ಸುಳುಕೋಡ.
ಹಾ. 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 ಮೊದಲೇ ಹೇಳ್ಬೇಕಿಲ್ಲ ಆ ಸುಳೆ ಮಗನ. ಏ ಅಪ್ಪ, ಈ ಊರ್ ಮ್ಯಾಗ ಒಂದ್ ಡೈಲಾಗ್ ಹೇಳ.
ಹೇಳ್ತ್ಯಾ?
ಸುಳ್ಕೋಡ ಮ್ಯಾಗ.
ಹಾ, ಹೊಡಿ.
ಎಲ್ಲರೂ ಹೆಂಗದಿರಪ್ಪ ಸುಳ್ಕೋಡ ಮಂದಿ? ಏನ್ ಕೂಗನೇ ಇಲ್ಲ.
ಹೊಡಿತಾರ ತಗೋ, ಹೊಡಿ.
ಎಲ್ಲರೂ ಹೆಂಗದಿರಿ ಸುಳ್ಕೋಡ ಮಂದಿ? ಎಟ್ಟೈತಿ ನಿಮ್ ಊರ ತಿಂಡಿ?
ಏ.
ಏ ತಿಂಡಿ ಅಲ್ಲ, ತಿಂಡಿ ಅಲ್ಲ, ತಂಡಿ.
ಅದೇ ಮಗನ ಯಾರು ಹೊಡ್ಸಿಟ್ಟಿ?
ಏ ಇಲ್ಲ, ತಂಡಿ.
ಹಾ.
ಯಪ್ಪ.
ಹಾ.
ಒಂದ್ ಡೈಲಾಗ್ ಹೊಡಿಬೇಕು ನೀ.
ಯಾವ್ದ?
ಯಾರ ಮ್ಯಾಗ ಗೊತ್ತೇನು?
ಹಾ.
ನಮ್ಮ ಸಿಂಗಲ್ ದೋಸ್ತರ ಮ್ಯಾಗ.
ಸಿಂಗಲ್ ದೋಸ್ತರ ಮ್ಯಾಗ?
ಹಾ.
ಸಿಂಗಲ್ ಇರೋರ್ ಮ್ಯಾಗ?
ಹಾ.
ಹೊಡಿಲ?
ಹಾ.
ಹೊಡಿಲ?
ಹೊಡಿ.
ಹೊಲದಾಗ ಹೊಡಿತಾರ ಕುಂಟಿ,
ಹಾ.
ನೋಡಿ ನಗತಾಳ ಆಂಟಿ.
ಹಾ.
ವಯಸ್ 30-35 ಆದ್ರೂ ಇನ್ನ ಒಂದು ಬಿದ್ದಿಲ್ಲ ಬ್ಯೂಟಿ.
ಹಾ.
ನಮ್ಮ ಸಿಂಗಲ್ ಇರೋ ದೋಸ್ತ್ರಿ ಇನ್ನ ಎಷ್ಟು ದಿನ ಅಂತ ಹೊಡ್ಕೋಬೇಕ ಅವ್ರದ್ ಅವ್ರದ ಗಂಟಿ.
ಹೌದು, ಇದಕ್ಕಂತ ಹೊಡ್ರಪ್ಪ ಜೋರ ನಮ್ಮ ಅಪ್ಪಗ್ ಚಾಪ್ ಚಪ್ಪಲೆ. ಏನು?
ಏನಂದೆ?
ಚಪ್ಪಾಳೆ ಹೊಡ್ರಪ್ಪ ನಮ್ಮ ಅಪ್ಪಗ್ ಜೋರ್ಲೆ ಅಂದೆ.
ಓಕೆ, ಮತ್ತೆ?
ನಮ್ಮ ಇವ್ರ ಮ್ಯಾಗ ಬಿಟ್ಟಿನಿ.
ಯಾರು?
ನಮ್ಮ ಕುಡುಕ ದೋಸ್ತರು.
ಕುಡುಕ್ ದೋಸ್ತ್ರ?
ಹಾ.
ಅದಾರ ಹೊಡಿಲೆ?
ಅದಾರ್ಲ. ಹಾ.
ಹೊಡಿಲೆ ಅವ್ರ ಮ್ಯಾಗನು?
ಹೊಡಿ.
ಬಿಸಿಲಾಗ ಹಿಡಿತಾರ ಛತ್ರಿ, ಕತ್ತಲ್ದಾಗ ಹಿಚಕ್ತಾರ ಬ್ಯಾಟ್ರಿ.
ಹಾ. ಹಾ.
ನಮ್ಮ ದೋಸ್ತರು ಹೋಗ್ಯಾರ ಮಿಂಟ್ರಿ, ಉಳದವ್ರು ಇಲ್ಲಿ ಕುಡ್ದ ಅಡ್ಡಾಡಕತ್ತೆ ಊರಾಗ ಕಂಟ್ರಿ.
ಹಾ. ಹಾ, ಹೊಡ್ರಿ ಇನ್ನೊಂದ್ಸತ ನಮ್ಮ ಅಪ್ಪ ಜೋರಾಗಿ ಬೂಟ್ ಬೂಟ್ಲೆ.
ಶಂಕ್ರೆ.
ಯಾಕೆ?
ಏನಂದಲ್ಲ?
ಬೂಟ್ ಬೂಟ್ಲೆ ಹೊಡ್ರಪ್ಪ ನಮ್ಮ ಅಪ್ಪಗಂದೆ.
ನೆಕ್ಸ್ಟ್ ಫಂಕ್ಷನ್ ಕೂಡ ಬರಲ್ಲ ಮಗನ.
ಏ ನಿನ್ನ ಅವನ ಕಿವುಡು ಸುಳೆ ಮಗನೇ, ಬಾಯ್ಲಿ. ಕಿವ್ಯಾಗ ಏನತ್ತ ಅವ್ನು ನಿನಗ?
ಸ್ವಲ್ಪ ಹಳ್ಳಿ ಹಾಕೊಂದಿನಿ.
ಮಂಜದ ಏನು?
ಹಾ.
ಅದಕ್ಕೆ ಹೇಳೋದಪ್ಪ, ನಿನ್ನ ಕಿವಿ ಮಂಜದ, ಸುಮ್ಮ ಇರು.
ಹಾ.
ಯಪ್ಪ.
ಹಾ.
ನಮ್ಮ ಅಕ್ಕದರ ಮ್ಯಾಗ ಒಂದ್ ಹೊಡಿಬೇಕು ನೀ.
ಅಕ್ಕದವ್ರ ಮ್ಯಾಗ?
ಹಾ.
ನಿನ್ಗೆ ಯಾರು ಹೆಣ್ಣು ಕೊಡ್ತಾರನ್ನ?
ಕೊಡ್ತಾರಲ್ಲ.
ಯಾರ?
ನೋಡಲಿ.
ಕೈ ಹಚ್ಚ ನೋಡೋಣ.
ಏನ್ ಕಾಣಲ್ಲ ಆಗೈತ್ ನನಗ.
ಹಾ ಈಗ ಹಾ ಹಾ ಈಗ ಕಂಡ್ರ ನೋಡು.
ಹಾ ಈಗ
ಹೆಣ್ ಕೊಡೋರ್ ಕೈ ಹತ್ತಿರಕಾರ ಗ ನೋಡಲ್ಲ ಈಗ ಒಬ್ಬ ಕಾಕಿ ಹತ್ತಿರ್ಲು ಕೊಡ್ತಾಳಂತ.
ಕಂಡ್ರ ಆ ಚಸ್ಮಾ ಹಾಕಿರೋ ಮುದುಕಿ ನೋಡಿ ನಗಾಕತ್ತಾಳೆ.
ಹಾ ಗೊತ್ತೈತಿ.
ಹಾ ಮಾಡ್ಕೋತೇನ?
ಹೆಂಗ್ ನಗತಾ ನೋಡಲಿ. ಏ ಸುಮಿರೋ ನಿನ್ನ ಅವನ
ಆದ್ರೂ ಒಂದ್ ಡೈಲಾಗ್ ಹೊಡಿತೀನಿ.
ಹೊಡಿಬೇಕು.
ಮಲ್ಲು ಜಮಖಂಡಿ ಪಿಕ್ಚರ್ ನನ್ನಾಕಿ, ಮಲ್ಲು ಜಮಖಂಡಿ ಪಿಕ್ಚರ್ ನನ್ನಾಕಿ ನಮ್ಮ ಶಂಕರ್ಯಾಗ ನೋಡಿ ನಗಾಕತ್ತಾಳ ಆ ಮುದುಕಿ.
ಹಾ ಹಾ ಅಲ್ಲ ಇವನು ಹೊಡ್ರಪ್ಪ ಇನ್ನೊಂದ್ಸತ ನಮ್ಮ ಅಪ್ಪಗ ಕಾಲ್ ಕಾಲ್ ಮಾಡ್ಲಿ. ಯಪ್ಪ ನೀವು ಊರ ಮೆಂಬರ್ ಅದೇನು, ನೀ ಡಂಬರ್ ರೋಡ್ ಮಾಡಿಸ್ತೀಯಲ್ಲ, ಒಟ್ಟ ರೂಲರ್ ತರಿಸ್ಬೇಡ.
ಹಾ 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 ಯಾಕ
ಇಲ್ಲ ಐತಿ ನೋಡು, ದೊಡ್ಡ ರೂಲರ್ ಐತಿ. ಆನೆ ಮರಿಗೆ ಅವನು ಅವನು.
ಮಗನ?
ಬಾಯ್ ಬಾಯ್ ಆಂಟಿ.
ಅದಲ್ರ ಹೇಳ್ಬಾರ್ದನ? ಎರಡ ಇದು ಹೇಳಿದೀನಿ ನಾನು, ಏನದು ಲೂಳರ್.
ಅವ್ ಈ ಕ್ಯಾನ್ಸಲ್ ಮಾಡಿಕ್ಕಿನೇ ಹೋಯಲ್ಲ.
ಹೌದಾ?
ಏ ಒದಿಬೇಡ ಒದಿಬೇಡ ನೀ ಎಲ್ರು ಬಿದ್ದಿನ ಹೂವನ ಹಾರಿ ಮೊದಲೇ
ಏನೋ ಒಂದು ಡೈಲಾಗ್ ಹೇಳ್ತೀನಿ ಅಂತೆಲ್ಲ.
ಹೇಳ ಹೇಳ.
ಹಾ ಹಾ
ಅಮ್ಮಿನಗಡ ಐತಿ ತಡಿ
ಹಾ ಹಾ ಕರ್ದಂಟ. ಹಾ ಸೀದಾ ಮಾಡ್ಕೊ, ಹಾ ಸೀದಾ ಮಾಡ್ಕೊ.
ಸೀದಾ ಹೇಳ ಯಪ್ಪ ಹೇಳ.
ಹಾ ಹಾ ಹಾ
ಕರ್ದಂಡ್ ಫೇಮಸ್ ಅಮ್ಮಿನಗಡ, ಕರ್ದಂಡ್ ಫೇಮಸ್ ಅಮ್ಮಿನಗಡ.
ಹೌದಾ ರುಲಿಯ? ಹಾ
ಇಕ್ಕಿನೂರ ಐತಿ ಗಜೇಂದ್ರ ಗಡ.
ಹೌದಾ ರುಲಿಯ?
ಡೈಲಾಗ್ ಹೇಳು ನಿಮ್ಮ ಅವನು. ಮುಂದಿನ ಡ್ಯಾಶ್ ಅದು ನೀವೇ ತಿಳ್ಕೊರೋಣ ಅದ ಗೊತ್ತಾಯ್ತಾ? ಏ ಅಪ್ಪ ಇವ ಯಾರು ಗೊತ್ತೇನು?
ಹಾ ಯಾರಿಗ್ ಗೊತ್ತಿಲ್ಲ ಮಗನ?
ಯಾರು
ಅಲ್ಲಲ್ಲಿ ಮ್ಯೂಸಿಕ್ ಮೈಲಾರಿ ಯಾರಿಗ್ ಗೊತ್ತಿಲ್ಲ?
ಮ್ಯೂಸಿಕ್
ಗೊತ್ತಿಲ್ರಣ? ನೋಡಲ್ಲಿ
ಅವನ ಮ್ಯಾಗ ಒಂದ್ ಕಟ್ಟಿಯಲ್ಲ ಡೈಲಾಗ್.
ಅವನ್ ಮ್ಯಾಗನು ಕಟ್ಟಿಲ್ಲ.
ಹಾ
ಬಾ ಈಚೆ ಕಡೆ ಕಟ್ಟಿನಂತ ಕಟ್ಟಿಲ್ಲ.
ಹಾ ಹಾ
ರೈತರು ಕಟ್ತಾರ ಹೋರಿ, ರೈತರು ಕಟ್ತಾರ ಹೋರಿ, ಇವ್ರ ಹೆಸರೈತಿ ಮೈಲಾರಿ.
ಹಾ ಹಾ ಹಾ
ಉತ್ತರ ಕರ್ನಾಟಕದೊಳಗ ಜಾನಪದದೊಳಗ ಧೂಳ್ ಎಬ್ಸಾಕತೈತಿ ಸಿಂಹದ ಮರಿ.
ಹೌದು. ಇನ್ನೊಂದ್ಸತ ಹೊಡ್ರಪ್ಪ ಜೋರ ಬೂಟ್ ಬೂಟ್ಲೆ. ಏ ಅಪ್ಪ ಎಲ್ಲರ ಮ್ಯಾಗ ಹೊಡೆದೆ ನಿನ್ನ ಅವನ.
ಮತ್ತೆ ಯಾರಪ್ಪ
ಅಕ್ಕಿ ಬೆಂಕಿಲ್ಲತ್ತ. ಏ ಬಾರ ನಿನ್ನ ಅವನ ಬಾಯ್ಲಿ. ಏ ಬಾರ ಬುಗುನಿ ಜಲ್ದಿ ಬಾ. ಏ ಅಪ್ಪ ಈಕಿ ಬೆಂಕಿ ಲತ್ತ ಎಲ್ಲಿ ಹೋದಲ್ಲಿ ಬರೀ ಬೆಂಕಿ ಹಚ್ಚಿಡ್ತಾ ನೋಡಿಕಿ.
ಈ ಮಗ? ಹಾ ಹಾ ಎಲ್ಲಿ ಹೋದ್ರು ಬೆಂಕಿ.
ಹಾ ಹಾ
ಯಾರು ಹರಿಯೋದ್ ಹುಡುಗರಿಗ? ಮತ್ತ ಅವ್ರಿಗೆ ಬೆಂಕಿ ಹಚ್ಲಾರ್ದ ಯಾರಿಗೆ ಹಚ್ಬೇಕ್ಲೆ?
ಏ ಅಕ್ಕಿನ ಮ್ಯಾಗ ಒಂದ್ ಕಟ್ಟಿಯಲ್ಲ.
ಕಟ್ದ ಬಿಡ್ಲೆ?
ಹಾ
ಬಿಸಿಲಾಗ ಕುಡಿತಾರ ಪಂಟ, ಬಿಸಿಲಾಗ ಕುಡಿತಾರ ಪಂಟ, ಗೋಕಾಕ್ದೊಳಗ ಫೇಮಸ್ ಕರ್ದಂಟ.
ಹಾ ಹಾ
ಒಂದ್ ಸಲ ಕೈ ಬಿಟ್ಟು ಹಿಡಿದು ನೋಡಲ್ಲ ಈಕಿನ ಸೊಂಟ,
ಹೌದನೇ ಬಾರಿ ಐತ್ ನೋಡಪ್ಪ ಆರು ಸೊಂಟ.
ಮುಟ್ಲಾರ್ದ.
ಏ ಸುಮ್ಮಿರು ಅಲ್ಲ ಇವನು ತಿಂಡಿ ನಿಂದು ಸುಮ್ ಕುಂದ್ರ ಹೋಗಲಿ.
ಸಾಕು ಸಾಕು. ಏ ಅಪ್ಪ, ಇವ ಯಾ ಸುಳೆ ಮಗ?
ಹಾ.
ಅವ್ನು ನೋಡಿ, ಕೋಳಿ ಪುಚ್ಚಾಗ ನೋಡ್ ಕೂಡ್ಲ.
ಲೇ,
ಅವು ಬ್ಯಾರೆ ಅದಾವು.
ಅವಂಗ ಏನ್ ತಿಳ್ಕೊಂಡಿ ನೀನು?
ಬಾಯ್ಲಿ ಬಾಯ್ಲಿ, ನಾಚ್ಬೇಡ ಬಾ. ಹಾ.
ಲೇ, ಇವನ ರಿಕಾರ್ಡ್ ಕರ್ನಾಟಕದೊಳಗ ಮೂಲಿ ಮೂಲಿ ಒಳಗ ಹವಾ ಎಬ್ಸೈತ್ಲೇ.
ಇವ?
ಹಾ.
ಯಾ ಸುಳೆ ಮಗ ಗೊತ್ತು?
ಆ ರಿಕಾರ್ಡ್ ಕೇಳಿ ಇಲ್ಲ?
ಯಾವ್ದಪ್ಪ ಅದು?
ಯಾದಿ ಮ್ಯಾಲೆ ಶಾದಿ, ತುಡುಗಿಲೆ ಹರದಿರಿ ಕೌದಿ.
ಯಪ್ಪ, ಕೌದಿ ಹಡ್ದ ನೇನು ಬೆಳ್ತಾನ.
ಹಾ.
ಅಲ್ಲ, ಇವನು ಇವನ್ ಮ್ಯಾಗ ಒಂದ್ ಕಟ್ಟ್ಯಾನ. ಏ ತಡಿ, ನೀವು ಒಬ್ಬನೇ ಹರಿತೀಯ, ಯಾರ್ಯಾರ ಹರಿತೀರಿ?
ಕಡ್ದ ಬಿಡ್.
ನೆಕ್ಸ್ಟ್ ಹಂಗ ಏನಾರ ಇದ್ದು ಅಂದ್ರೆ ಮಗನ ನಿನ್ನ ಕರ್ಕೊಂಡು ಹರಿತೀನಿ.
ಏ ಬೇಡಪ್ಪ, ನೀನೇ ಹರಿ.
ನಾವು ಕೋಲಾಟ ಆಡಲ್ಲ.
ನಾವು ಕೋಲಾಟ ಆಡಲ್ಲ, ಕಬಡ್ಡಿ ಆಡ್ತೀವಿ. ಹುಡುಗಿ ಇದ್ರ ಮತ್ತ ನೀ ಇದ್ರ ಬೇಡ.
ಕಟ್ಟಿಲ್ಲ ಇವನ್ ಮ್ಯಾಗನ?
ಹಾ.
ನೋಡಿಲ್ಲ?
ಹಾ.
ನನ್ನ ಹೆಸರೈತಿ ಹನುಮಂತ.
ಹಾ.
ನಮ್ಮ ಮಾವನ ಹೆಸರೈತಿ ಭರತ.
ಹಾ.
ನಿನಗಂಜ ಅವ ಪ್ಯಾಂಟ್ನ್ಯಾಗ ಹೇತ.
ನೀನ್ ಯಾಕೆ ಬಿಡು ಹುಚ್ಚಳ ಮಗನ, ಅವ ಹೇಳ್ತಾತ ನೆಕ್ ಬಿಡು ನೀ ಸುಮ್ಮ.
ನನಗ ಡೈಲಾಗ್ ಹೇಳಾಕ್ರೆ ಬಿಡು, ಇಲ್ಲ ಅಸಹ್ಯ ಮಾಡಾಕ್ರೆ ಬಿಡು.
ಹಾ, ಇಲ್ಲ ಹೇಳು.
ಮತ್ ಹಾ.
ಕರೆಕ್ಟ್ ಇಲ್ಲಿ ಬರತ್ತ. ಹಾ.
ಮತ್ತ ಅಕ್ಕಂಗರ ಮ್ಯಾಗ ಒಂದು ಡೈಲಾಗ್ ಅಂದಲ್ಲ.
ಯಾವ್ದು ಹೇಳು?
ನೀ ಯಾವ್ದಂತಿ?
ತಿಂಡಿ ಮ್ಯಾಗ ಕಟ್ಟಿಬೇಕು ನೀ ಡೈಲಾಗ.
ತಿಂಡಿ ಮೇಲೆ, ತಿಂಡಿ ಮೇಲೆ ಹುಡುಗರಿಗೆ.
ಹುಡುಗರಿಗೆ?
ಹಾ.
ಏ ಅಪ್ಪ, ಒಂದ್ ಅಕ್ಕದರ ಮ್ಯಾಗ ಒಂದ್ ಕಟ್ಟಿ ಹೇಳ್ತೀನಿ ಮೊದಲ.
ಹಾ. ಹೌದಾ?
ಹಾ.
ಹಾ. ಅಡಿಗೆ ಮಾಡಕ್ ಬೇಕು ಒಲಿ, ಒಗ್ಗರ್ಣೆ ಕೊಡಕ್ ಬೇಕು ಬೆಳ್ಳುಳ್ಳಿ, RCB ಟೀಮ್ನ್ಯಾಗ ಮಗ ಇರ್ಬೇಕು ವಿರಾಟ್ ಕೊಹ್ಲಿ.
ಹಾ. ಹಾ. ಹಾ.
ನಮ್ಮ ಅಕ್ಕ ತಂಗ್ಯಾರ ಕೊಳ್ಳಾಗ ಯಾವತ್ತೂ ನಗನಗ್ತಾ ಇರ್ಬೇಕು ನಮ್ಮ ಮಾಮಗಳು ಕಟ್ಟಿರೋ ತಾಳಿ.
ಹೌದು. ಇನ್ನೊಂದ್ಸತ ನಮ್ಮ ಅಪ್ಪ ಜೋರ ಚಪ್ಪಲಿ ಹೊಡಿಬೇಕು ಎಲ್ಲರೂ.